ಕರ್ನಾಟಕ ರಾಜ್ಯದೊಳಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಬೆಂಗಳೂರು ಇವತ್ತು ಘಟಕದೊಳಗೆ ನಮ್ಮ ಅಧ್ಯಕ್ಷರಾಗಿ ಶಂಕರ್ ಬಿದ್ರಿಯವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಆಲ್ರೆಡಿ. ಸೊ ಇವತ್ತು ಕರ್ನಾಟಕ ರಾಜ್ಯ ಘಟಕದ ಕಾರ್ಯನಿರ್ವಾಹಕ ಸಮಿತಿಯ ಸದಸ್ಯರ ಆಯ್ಕೆಗಾಗಿ ಈಗ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಇವತ್ತಿನ ದಿವಸ ಚುನಾವಣಾ ಪ್ರಕ್ರಿಯೆ ನಡೆಯೋ ಕಾರಣಕ್ಕೆ ಇವತ್ತು ಪತ್ರಕರ್ತರಿಗೆ ತಮ್ಮೆಲ್ಲರಿಗೂ ಕೂಡ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಇದು ಮತದಾನ ದಿನಾಂಕ 25/8/2024ರಂದು ರವಿವಾರ ಬೆಳಗ್ಗೆ 8 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಇರುತ್ತದೆ. ಸ್ಥಳ ಮತದಾನ ಮಾಡುವುದು Veereshwara library,
ಇದ್ರ ಮ್ಯಾಗ ಇರ್ತದೆ.
Cotton market road, ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರ ಮೂರ್ತಿ ಎದುರುಗಡೆ, ಕೆ ಎಚ್ ಪಾಟೀಲ್ ಮೂರ್ತಿ ಎದುರುಗಡೆ ಇರುತ್ತೆ. ಇವತ್ತು ಈ ಮತದಾನಕ್ಕೆ ಅರ್ಹ ಜನರು ಅಂದರೆ ಗದಗ ಜಿಲ್ಲೆಗೆ 561 ಒಟ್ಟು ಮತದಾರರಿದ್ದಾರೆ. ಈ 561ರೊಳಗೆ ಮಹಾದಾನಿಗಳು ಕೂಡ ಕೂಡಿರ್ತಾರೆ. ಇದರೊಳಗೆ ಇವರೆಲ್ಲ ಬಂದು 27 ಜನ, ಆ್ಯಕ್ಚುಲಿ ನಮ್ಮಲ್ಲೇ ವೋಟಿಂಗ್ ನಿಂತಿರ್ತಕ್ಕಂಥವ್ರು 57 ಜನ. ಇದರೊಳಗೆ ನಮಗೆ 27 ಜನವನ್ನು ನಾವು ಆರಿಸ್ಬೇಕಾಗೈತಿ. ಒಬ್ಬ ಅಭ್ಯರ್ಥಿ ಮತದಾನ ಮಾಡ್ತಕ್ಕಂಥವ, ಒಬ್ಬ ಮತದಾರರು ಬಂದಿರ್ತಕ್ಕಂಥವ್ರು, ಮತದಾನ ಮಾಡುವಂಥವ್ರು 27 ಓಟನ್ನು ಹಾಕಿ, ಅದರೊಳಗೆ 28 ಏನಾರು ಹಾಕಿದರೆ ಅದು ಇನ್ವ್ಯಾಲಿಡ್ ಆಗುತ್ತೆ ಮತ. ಸೊ 27ರ ಒಳಗೆ ಎಷ್ಟೊತ್ತಿದ್ರು ಅವರು ಮತದಾನವನ್ನು ಮಾಡಬೇಕು. ಇವತ್ತು ಮತದಾನ ಮಾಡೋಕೆ ಬರ್ತಕ್ಕಂಥವ್ರು ಸರ್ಕಾರಿ ವ್ಯವಸ್ಥೆಯೊಳಗೆ ಏನಿರ್ತಕ್ಕಂಥ ಗುರುತಿನ ಚೀಟಿ, Aadhaar card, driving licence, passbook, PAN card ತಮ್ಮ ಯಾವುದೇ ಇದ್ದರೂ ಅದ್ರ ಜೊತೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕೂಡ ಮಾಡ್ತಕ್ಕಂಥ ಆಧಾರ್ ಕಾರ್ಡ್ ಇದ್ದರೂ ಕೂಡ ಅದು ಇಲ್ಲಿ ವ್ಯಾಲಿಡ್ ಆಗುತ್ತೆ. ಕಾರಣ ಈ ಒಂದು ಪ್ರಕ್ರಿಯೆಗೆ ನಮ್ಮ ಬೆಂಗಳೂರಿನಿಂದ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಎಲ್ಲ ರಾಜ್ಯದೊಳಗೂ ಕೂಡ ಏಕಕಾಲಕ್ಕೆ ಸುಮಾರು 30,000 ಜನ ಇದಕ್ಕೆ ವೋಟರ್ಸ್ ಅದಾರ. ಆಯಾ ಜಿಲ್ಲೆದೊಳಗಿರ್ತಕ್ಕಂಥ ಮತದಾರರು ಅಲ್ಲೇ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಗದಗನೊಳಗೂ ಕೂಡ ವೀರೇಶ್ವರ ಲೈಬ್ರರಿ ಒಳಗೆ ಮತದಾನದ ವ್ಯವಸ್ಥೆ ಮಾಡಿದೆ. ಅದಕ್ಕೆ ಮತದಾನದ ವ್ಯವಸ್ಥೆಯನ್ನು ಅಲ್ಲಿರ್ತಕ್ಕಂಥ ನಮ್ಮ ಬಿಳೆಯಲಿ ಸರ್ ಅವರು ನಾವು ಚುನಾವಣೆ ಅಧಿಕಾರಿಗಳಾಗಿ ಅವ್ರಿಗೆ ಒಪ್ಪಿಸಿದ್ದೀವಿ. ಅವ್ರ ಮೊಬೈಲ್ ನಂಬರು ಕೂಡ ತಮಗೆ ಮಾಹಿತಿಗಾಗಿ ಕೊಡ್ತೀನಿ.
ಈ ಎಲ್ಲ ಒಂದು ವ್ಯವಸ್ಥೆಗಳಿಗೆ ನಮ್ಮ ಪೊಲೀಸ್ ಸಿಬ್ಬಂದಿನೂ ಕೂಡ ನಾವು ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಅವರು ಕೂಡ ನಾವು ಆ ಭದ್ರತೆಯನ್ನು ಒದಗಿಸುವ ಸಲುವಾಗಿ ಕೇಳ್ಕೊಂಡಿದ್ದೀವಿ. ಇವತ್ತಿನ ದಿವಸ ಇವೆಲ್ಲ ಕಾರ್ಯಕ್ರಮಗಳು ಸರಾಗವಾಗಿ ಮತ್ತು ಮತದಾರರಿಗೆ ಮಾಹಿತಿ ಮುಟ್ಬೇಕಂತಂದ್ರೆ ತಾವು ಇದಕ್ಕೆ ಭಾಳ ಅವಶ್ಯದ. ಅದಕ್ಕೆ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯಿಂದ ಹಾಗೂ ನಮ್ಮ ಗದಗ ಜಿಲ್ಲೆ ಘಟಕದಿಂದ ಎಲ್ಲ ಕಾರ್ಯಕಾರಿ ಮಂಡಳಿ ಪರವಾಗಿ ದಯಮಾಡಿ ಹೆಚ್ಚು ಹೆಚ್ಚು ಇದನ್ನು ಪ್ರಚಾರವನ್ನು ಮಾಡಿ. ಮತದಾರರಿಗೆ ನಮಗೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ನಮಗೆ ಬೆಂಗಳೂರಿಂದ ಮಾಹಿತಿ ಕೂಡ ಪಾಪ ಅವ್ರಿಗೂ ಒಂದು ಒತ್ತಡದೊಳಗಿರೋದ್ರಿಂದ ನಮಗೆ ಪ್ರಿಂಟ್ ಮೀಡಿಯಾ ಸಾಕಷ್ಟು ನಮಗೆ ಸಹಾಯ ಸಹಕಾರಿ ಆಗುತ್ತೆ ಅನ್ನುವಂಥದ್ದನ್ನು ಮನಗಂಡು ನಮಗೆ ತಮ್ಮಲ್ಲಿ ವಿನಂತಿಸ್ಕೊಳ್ಳಿಕ್ಕೆ ಹೇಳಿದ್ರೆ ನಾವು ಕೂಡ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ.